ನಂಬಿಸಿ ಮೋಸ ಮಾಡುವುದು ಗೊತ್ತಿಲ್ಲ ಕೇಳ ನಮಗ. ನಮ್ಮನ್ನು ನಂಬಿದವರಿಗೆ ನಾವು ಅಂಬಿಗ. ನಾನು ಅಂಬಿಗರ ಹುಡುಗ ಇದ್ದಂಗ ನೋಡ ಕಡಗ, ತಿಳಿದು ತಿಳಿದು ಎದರಾಗ ಬ್ಯಾಡ ನಮಗ.
ಫ್ರೆಂಡ್ಸ್, ನೀವು ನಾವು ಮೊದಲದಾಗಿ ವಿಡಿಯೋ ನೋಡಿರೋದಲ್ಲ, ಇದೇ ಥರ ನಿಮ್ಮ ಫೋಟೋ ಹಾಕಿ ಹೇಗೆ ಇನ್ಸ್ಟಾಲ್ ಮಾಡ್ಕೋದಪ್ಪ ಅಂತ ನಾ ವಿಡಿಯೋದಲ್ಲಿ ಕ್ಲಿಯರಿಟಾಗಿ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ನೀವು ಜಾತಿ ಮೇಲೆ ಯಾಕೆ ಮಾಡಿದ್ರಪ್ಪ ಅಂತ ಕೇಳ್ತಿದ್ದೀರ. ಸೊ ನನಗೆ ಅವರು WhatsApp ಅಣ್ಣ ಮೆಸೇಜ್ ಮಾಡಿದ್ರು, ಅಣ್ಣ ಈ ಸಾಂಗಿಗೆ ಮಾಡೋಣ, ನಂಗೆ ತುಂಬ ಇಷ್ಟ ಇದೆ ಅಂತ. ಸೊ ಇದೇ ಥರ ನಿಮ್ಮ ವಿಡಿಯೋ ಮಾಡಬೇಕಾದ್ರೆ ನಿಮ್ಗೆ ಇಷ್ಟ ಆದರೆ ನೀವು ಬಿಡಿ, ತಪ್ಪದೇ ಮಾಡಿಬಿಡ್ತೀನಿ. ಸೊ ಅದಕ್ಕಿಂತ ಮುಂಚೆ ನನ್ನ ಚಾನಲ್ಲು ಇನ್ನು ಯಾರಾದರೂ ಹೊಸಬ್ರು ನೋಡ್ತಿದ್ರೆ ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡಿ, ಹಾಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಸೊ ಮೊದಲದಾಗಿ ನಾನು ಫುಲ್ project link ಅಂತ ಹಾಕಿರ್ತೀನಿ, ಅಲ್ಲಿ ಹೋಗಿಬಿಟ್ಟು ಇನ್ಸ್ಟಾಲ್ ಮಾಡ್ಕೊಳ್ಳಿ. ಸೀದಾ ಅಲೈಟ್ ಮೋಷನ್ ಇನ್ಸ್ಟಾಲ್ ಆಗುತ್ತೆ. ಅದೇ ಥರ ನಾನು ಇನ್ಸ್ಟಾಗ್ರಾಮ್ I ಡಿನೂ ಹಾಕಿರ್ತೀನಿ, ಇನ್ಸ್ಟಾಗ್ರಾಮ್ಗೂ ಸಪೋರ್ಟ್ ಮಾಡಿ, ಓಕೆನಾ. ಸೊ ಮೊದಲದಾಗಿ ಅಲೈಟ್ ಮೋಷನ್ ಓಪನ್ ಮಾಡಿ ಓಪನ್ ಮಾಡ್ಕೊಳ್ಳಿ. ಸೊ ಇಲ್ಲಿ ಕಾಣುತ್ತೆ, ಸ್ವಲ್ಪ ವೇಟ್ ಮಾಡಿ. ಸೊ ಇಲ್ಲಿ ಕಾಣುತ್ತಲ್ಲ ಪ್ರಾಜೆಕ್ಟು, ಪ್ರಾಜೆಕ್ಟ್ ಮೇಲೆ ಕ್ಲಿಕ್ ಮಾಡಿ. ಸೊ ಇಲ್ಲಿ ಕಾಣುತ್ತಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಬೇಕು. ಸೊ ನಾವು ಒಂದೇ ಲಿಂಕ್ ಹಾಕಿರ್ತೀನಿ, ಪ್ರಾಜೆಕ್ಟ್ ಫುಲ್ project link ಅಂದ್ಬಿಟ್ಟು ಅಲ್ಲಿ ಹೋಗಿ ಇನ್ಸ್ಟಾಲ್ ಮಾಡ್ಕೋಬೇಕು, ಓಕೆನಾ. ಸೊ ಅಲ್ಲಿ ಕ್ಯಾಮ್ರಾ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ಮೇಲ್ಗಡೆ ಇನ್ನೊಂದು ಕ್ಯಾಮ್ರಾ ಕಾಣುತ್ತಲ್ಲ, ಕ್ಯಾಮ್ರಾ ಮೇಲೆ ಕ್ಲಿಕ್ ಮಾಡಬೇಕು. ಇಲ್ಲಿ ಕೆಳಗಡೆ ಇನ್ನೊಂದು ಸರಿ ತೋರಿಸಿದ್ನಲ್ಲ, ಅದ್ರ ಮೇಲೆ ಇನ್ನೊಂದು ಸರಿ ಕ್ಲಿಕ್ ಮಾಡಬೇಕು. ನಾನು ಕೈನ್ ಮಾಸ್ಟರ್ ಲೋಗೋ ಹಾಕಿರ್ತೀನಿ, ಕೈನ್ ಮಾಸ್ಟರ್ ಲೋಗೋ ಕಾಣ್ತಿದ್ದಲ್ಲ, ಈ ಲೋಗೋ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ಕಲರ್ ಅಂತಿದೆಯಲ್ಲ, ಕಲರ್ ಮೇಲೆ ಕ್ಲಿಕ್ ಮಾಡಬೇಕು. ಸ್ಟಾರ್ ಇದೆಯಲ್ಲ, ಸ್ಟಾರ್ ಮೇಲೆ ಕ್ಲಿಕ್ ಮಾಡಿ, ಓಕೆನಾ. ನಿಮ್ಮ ಫೋಟೋ ಕಟ್ ಮಾಡ್ಕೊಂಡಿರ್ತೀರಲ್ಲ, ಆ ಫೋಟೋ ಹಾಕೋಬೇಕು. ಇಲ್ಲಿ ಡ್ರಾಯಿಂಗ್ ಮೇಲೆ ಇದೇ ಥರ ಮುಂದ್ಗಡೆ ಹೋಗಿ ಇಲ್ಲೊಂದು ಕಾಣುತ್ತಲ್ಲ ಲೋಗೋ, ಲೋಗೋ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ಕಲರ್ ಮೇಲೆ ಕ್ಲಿಕ್ ಮಾಡಿ, ಇಲ್ಲಿ ಸ್ಟಾರ್ ಮೇಲೆ ಕ್ಲಿಕ್ ಮಾಡಿ, ಓಕೆನಾ. ಇಲ್ಲೊಂದು ಸ್ಟಾರ್ ಕಾಣುತ್ತಲ್ಲ ಮೇಲ್ಗಡೆ ರಾಂಗ್, ಅದ್ರ ಮೇಲೆ ಕ್ಲಿಕ್ ಮಾಡಬೇಕು, ಚೆನ್ನಾಗಿ ಕೂತ್ಕೊತ್ತೆ. ಇಲ್ಲೊಂದು ಕಾಣುತ್ತಲ್ಲ ಕೈನ್ ಮಾಸ್ಟರ್ ಲೋಗೋ, ಲೋಗೋ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ಕಲರ್ ಮೇಲೆ ಕ್ಲಿಕ್ ಮಾಡಿ, ಸ್ಟಾರ್ ಮೇಲೆ ಕ್ಲಿಕ್ ಮಾಡಿ, ಓಕೆನಾ. ಇದೇ ಥರ ನಿಮ್ಮ ಫೋಟೋ ಎಲ್ಲ ಕಟ್ ಮಾಡ್ಕೊಂಡಿರ್ತಾರಲ್ಲ, ಇದೇ ಥರ ಹಾಕೋಬೇಕು. ಸೊ ಚಿಕ್ಕದು ದೊಡ್ಡದು ಹಾಕೋಬಾರ್ದು, ಇಲ್ಲಿದೆ ಇರುತ್ತೆ. ಯಾಕಪ್ಪ ಅಂದ್ರೆ ಕೆಲವಷ್ಟು ನೋಡಿದ್ದೀನಿ ನಾನು, ಯಾರ ಫೋಟೋ ಚೆನ್ನಾಗಿ ಕೊಡ್ತಿಲ್ಲ, ಅದಕ್ಕೋಸ್ಕರ ನಿಮಗೆ ತೋರಿಸ್ತಿದ್ದೀನಿ. ಸೊ ಇಲ್ಲೊಂದು ಕಾಣುತ್ತಲ್ಲ ಲೋಗೋ, ಲೋಗೋ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ಕಲರ್ ಮೇಲೆ ಕ್ಲಿಕ್ ಮಾಡಿ, ಸ್ಟಾರ್ ಮೇಲೆ ಕ್ಲಿಕ್ ಮಾಡಿ, ಓಕೆನಾ.
ಇಲ್ಲಿ ಸ್ಟಾರ್ ಮೇಲೆ ಕ್ಲಿಕ್ ಮಾಡ್ಬೇಕು ಮತ್ತೆ ಒಂದು ಸರಿ. ಇದೇ ಥರ ಮುಂದ್ಗಡೆ ಹೋಗಿ ಇಲ್ಲೊಂದು ಕಾಣುತ್ತೆ ಲೋಗೋ, ಈ ಲೋಗೋ ಮೇಲೆ ಕ್ಲಿಕ್ ಮಾಡಿ, ಕಲರ್ ಮೇಲೆ ಕ್ಲಿಕ್ ಮಾಡಿ, ಸ್ಟಾರ್ ಮೇಲೆ ಕ್ಲಿಕ್ ಮಾಡಿ. ನಾನು ಬಾಳು ಅಣ್ಣಂದೇ ಹಾಕೊತೀನಿ ಮತ್ತೆ ಡಬಲ್ ಸಾರಿ. ಇನ್ನು ನೀವು ನಿಮ್ಮ ಫೋಟೋ ಹಾಕೋಬೇಕು ಇದೇ ಥರ. ಇಷ್ಟೇ ಇದೆ. ಒಂದು ಸರಿ ಯಾವ ಥರ ಬಂದಿದೆ ಅಂತ ಚೆಕ್ ಮಾಡೋಣ ಬನ್ನಿ.
ನಂಬಿಸಿ ಮೋಸ ಮಾಡುವುದು ಗೊತ್ತಿಲ್ಲ ಕೇಳ ನಮಗ, ನಮ್ಮನ್ನು ನಂಬಿದವರಿಗೆ.
ಸೊ ಇಲ್ಲಿ ಮೊದಲದಾಗಿ ಎಸ್ ಐ ಎಡಿಟ್ ಅಂತ ನೋಡಿದಾರಲ್ಲ, ಆ ಸ್ಪೆಲ್ಲಿಂಗ್ ಹೇಗಪ್ಪ ಚೇಂಜ್ ಮಾಡೋದು ಅಂತ ತಿಳಿಸ್ಕೊಡ್ತೀನಿ. ಇಲ್ಲಿ ಕಾಣುತ್ತೆ ಲೋಗೋ, ಲೋಗೋ ಮೇಲೆ ಕ್ಲಿಕ್ ಮಾಡಬೇಕು. ಸೊ ಇಲ್ಲಿ ಕಾಣುತ್ತಲ್ಲ ಎಡಿಟಿಂಗ್ ಅಂತಿದೆಯಲ್ಲ, ಎಡಿಟಿಂಗ್ ಮೇಲೆ ಕ್ಲಿಕ್ ಮಾಡಿ. ಸೊ ಈ ಥರ ಬರುತ್ತೆ. ಇವ್ರನ್ನ ಕ್ಯಾನ್ಸಲ್ ಮಾಡ್ಕೋಬೇಕು, ಓಕೆನಾ. ಸೊ ಸಿಂಪಲ್, ನಾನು ಎ ಬಿ ಎಡಿಟ್ ಅಂತ ಹೇಳ್ತೀನಿ. ಸೊ ಯಾಕಪ್ಪ ಅಂದ್ರೆ ಭಾಳಷ್ಟು ಜನಕ್ಕೆ ಗೊತ್ತಾಗ್ತಿಲ್ಲ, ಅದಕ್ಕೋಸ್ಕರ ನಾನು ತೋರಿಸ್ತೀನಿ, ಓಕೆನಾ. ಸೊ ಇಷ್ಟೇ. ಸೊ ನಿಮ್ಮ ಸ್ಪೆಲ್ಲಿಂಗು ಹಾಕೋಬೋದು, ಯಾಕಪ್ಪ ಅಂದ್ರೆ ಎಲ್ಲ ನಮ್ಮ ಸ್ಪೆಲ್ಲಿಂಗ್ ಎಷ್ಟೇ ಬಿಡ್ತಿದ್ರ. ಸೊ ಡೌನ್ಲೋಡ್ ಮಾಡೋದು ಹೇಗೆ ಅಂತ ತಿಳಿಸ್ಕೊಡ್ತೀನಿ. ಸೊ ಇಲ್ಲಿ ಮೂಲೆ ಕಾಣ್ತಿದ್ದಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಬೇಕು. ಸೊ ಇಲ್ಲಿ ಕಾಣ್ತಿದ್ದಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಿ. ಸೊ ಇದೇ ಥರ ನಿಮ್ಗೆ ವಿಡಿಯೋ ಇನ್ನಷ್ಟು ಬರುತ್ತೆ ಇರುತ್ತೆ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. Thanks friends ಎಲ್ಲರಿಗೆ.
ನಂಬಿಸಿ ಮೋಸ ಮಾಡುವುದು ಗೊತ್ತಿಲ್ಲ ಕೇಳ ನಮಗ, ನಮ್ಮನ್ನು ನಂಬಿದವರಿಗೆ ನಾವು ಅಂಬಿಗ. ನಾನು ಅಂಬಿಗರ ಹುಡುಗ ಇದ್ದಂಗ ನೋಡ ಕಡಗ, ತಿಳಿದು ತಿಳಿದು ಎದರಾಗ ಬ್ಯಾಡ ನಮಗ.